ನಮಸ್ಕಾರ ಅಂತ ನಾನು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನಲ್ಲಿ ಬರುವಂತ ಯಕ್ಕೋ ಗ್ರಾಮದಲ್ಲಿ ಇದ್ದೀನಿ. ಯಕ್ಕೋ ಗ್ರಾಮ ಒಬ್ಬ ಪ್ರಗತಿಪರ ರೈತರಿದ್ದಾರೆ. ಇವರು ಈ ಕೃಷಿಯಲ್ಲಿ ತಾ ಸಾಕಷ್ಟು ಹೆಸರು ಮಾಡಿದ್ದಾರೆ ಈ ಭಾಗದಲ್ಲಿ. ಈ ವಿಜಯ ಕನ್ನಡ ಸೂಪರ್ ಸ್ಟಾರ್ ಪ್ರಶಸ್ತಿ ಆಗಿರ್ಬೋದು, ತಾಲೂಕಾ ಜ- ಮಟ್ಟದಲ್ಲಿ ರೈತ ಪ್ರಶಸ್ತಿ ಪುರಸ್ಕಾರ ಆಗಿರ್ಬೋದು, ಎಲ್ಲವನ್ನು ಪಡೆದಂತ ವ್ಯಕ್ತಿಗಳು ಇವರು. ಇವರ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ತಗೊಳ್ಳೋಣ ಮತ್ತು ಅವರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
नमस्कार सर.
ತಮ್ಮ ಹೆಸರು?
अं, माझे नाव विनायक लक्ष्मण किल्लेदार.
ಇಲ್ಲ.
मुक्काम पोस्ट अक्कोळ, तालुका निपाणी, डिस- जिल्हा बेळगाव.
ಹ್ಮ್.
ಇವರ ನಮ್ಮ ಅಣ್ಣಗಳು ಇದಾರ್ರಿ. ಇವರಿಗೆ ಕನ್ನಡ ಬರೋದಿಲ್ಲ. ಇವರು ಮಹಾರಾಷ್ಟ್ರದ ಶಿಕ್ಷಣ ಆದ್ರಿಂದ ಇವರಿಗೆ ಮಾರ್ಗದರ್ಶನ ಕನ್ನಡದಲ್ಲಿ ನಾ ಮಾಡ್ತಿರ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕ್ಷಮಿಸಿ.
ಅಲ್ಲ, ಅವ್ರು ಆಕ್ಚುಲಿ ಮರಾಠಿ ಮತ್ತು ಹಿಂದಿ ಅಷ್ಟೇ ಮಾತಾಡ್ತಾರೆ. ಈ ಭಾಷೆ ಪ್ರಾಬ್ಲಮ್ ಆಯ್ತು ನಾನೊಬ್ರು ಸಪೋರ್ಟಿಗೆ ಇಟ್ಕೊಂಡು ಇಲ್ಲಿ ಅವ್ರು ಏನ್ ಕೇಳ್ಕೊಂಡು ಇವರು ನಮ್ಮ ಕನ್ನಡದಲ್ಲಿ ಅನುವಾದ ಮಾಡ್ತಾರೆ. ಸರ್, ತಾವು ಈ ಕೃಷಿಗೆ ಬರ್ಬೇಕಾದ್ರೆ ಪ್ಲಾನ್ ಯಾವ ಯಾವ ರೀತಿ ಇತ್ತು ಇವ್ರದ್ದು?
कसं याच्यात आला सर ह्या प्लॅनमध्ये?
माझे ग्रॅज्युएशन साधारणतः पंच्याण्णव साली पूर्ण झाले. बी कॉम माझे शिक्षण झालेलं आहे. त्यानंतर मी शेती व्यवसाय करायचं ठरवलं. त्यासाठी वडिलांच्या बरोबर मी शेती करायला सुरुवात केली. त्यानंतर वडिलांच्या मार्गदर्शनाखाली मी संपूर्ण शेती शिकले. तर त्यानंतर दोन हजार पर्यंत मी साधारण माळव्या माळवं करत होतो. त्यानंतर मग थोडं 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 तंबाखूचे तरु करत, असे करत मी आता आलोय. आता बरेच अं, काही तंबाखू माझे साधारण तंबाखूचे तरु अं, दहा गुंठ्यामध्ये वर्षाकाठी साडेतीन लाखाचे तंबाखूचे तरु, एक लाखाचे कांद्याचे तरु, मग परत इतर असं अं, ज- बरेच जनावरांचं.
ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಗ್ರ್ಯಾಜುಯೇಷನ್ ಆಯ್ತು ರೀ. ಅಲ್ಲಿಂದ ಅವರು ಮನೆಯಲ್ಲಿ ಅಪ್ಪನ ಕೂಡ ಶೇತಿ ಮಾಡಕ್ ಚಾಲೂ ಮಾಡ್ರಿ.
ಹ್ಮ್.
ಶೇತಿ ಮಾಡ್ತಾ ಮಾಡ್ತಾ ಅವ್ರು ಏನ್ ಮಾಡ್ರಿ, ತಂಬಾಕು ತರು ಮಾಡಕತ್ತಾರ್ರಿ. ತಂಬಾಕು ತರು ವರ್ಷಕ್ಕೆ ಇಲ್ಲಾಂದ್ರೂ ಮೂರ್ ನಾಲ್ಕು ಲಕ್ಷ ತಂಬಾಕು ತರು ಐತ್ರಿ.
ಹ್ಮ್.
ಅದ ಉಳ್ಳಾಗಡ್ಡಿ ತರು ಮಾಡ್ಬೇಕಾದ್ರ ಅದು ಒಂದ್ ಲಕ್ಷ ರೂಪಾಯಿ ಐತ್ರಿ.
ಹ್ಮ್.
ಹಿಂಗ ಮಾಡ್ತಾ ಮಾಡ್ತಾ ಈಗ ಇಲ್ಲಿಗೆ ಬಂದ್ ನಿಂತನ್ರಿ.
ಹ್ಮ್. ಈಗ ಈ ಕೃಷಿ ಅವ್ರ ಹಿಂದಿನ ಪರಿಶ್ರಮ ಏನೈತ್ರಲ್ಲ, ಈಗಾಗಲೇ ಸಾಕಷ್ಟು ಅವರು ಪರಿಶ್ರಮ ಪರಿಶ್ರಮ ಕಟ್ಟ್ಯಾರ.
ಹ್ಮ್.
ಯಾಕೊಂದು ಎಮ್ಮೆಗಳು ಕಟ್ಟ್ಯಾರ ಇಲ್ಲಿ, ಹೈನುಗಾರಿಕೆ ಮಾಡತ್ತಾರು, ತಂಬಾಕು ಮತ್ತು ಈ ಹೆಸರು ಮಾಡ್ಬೇಕಂತ ಅವ್ರಿಗೆ ತಲೆಯಾಗ ಯಾವಾಗ ಬಂತು, ನಾನು ಈ ಕೃಷಿ ಬ- ಮ್ಯಾಲ ಬರ್ಬೇಕಂತ ಏಕಸ್?
ಹ್ಮ್. ಹ್ಮ್. हे कृषीतनं वर कसं यावं तुमच्या डोक्यात कधी आलं जास्त?
साधारणतः दोन हजार नंतर मी स- शेतीतच पूर्ण झोकून द्यायचा प- प्रयत्न केला. त्यानंतर मी असं बऱ्याच ठिकाणी फिरून जाऊन माहिती गोळा करत हे करत परत अ, एखाद्या अडाणी शेतकरी असला तरी बी त्याचं बाबा त्याचं कसं काय पीक चांगलं आलं हे आपण बघून घ्यायचं, परत त्याचं कुठलं बरोबर आहे ते घ्यायचं, चुकीचं आहे ते सोडायचं. अशा पद्धतीने मी शिकत शिकत आतापर्यंत इथं पण आलेलो आहे.
ಅವ್ರ ಮೊದ್ಲು ಏನ್ ಮಾಡ್ರಿ, ಎಲ್ಲಿ ಬೆಳೆ ಚಲೋ ಐತಿ ಅಲ್ಲಿ ಹೋಗಿ ನೋಡೋದ, ಅವ್ರ ಯಾವ ರೈತ ಏನ್ ಮಾಡ್ಯಾನೋ ಅದ್ ನೋಡೋದ, ಅದ್ ಕೇಳ್ಕೊಳ್ಳೋದ. ಅದ್ರಿಂದ ಹಿಂಗ್ ಮಾಡ್ತಾ ಮಾಡ್ತಾ ಅವ್ರು ತಮ್ಮ ಪರಿಶ್ರಮದಿಂದ ಇಲ್ಲಿ ತನಕ ಬಂದಾರ.
ಈಗ ಇವ್ರ ಕಡೆ ಈಗಾಗಲೇ
ಎರಡ್ ಎರಡ್ ಸಾವಿರದ ದೋನ್ ಹಜಾರ್ ಅಕ್ರ ಹಾಂ ದೋನ್ ಹಜಾರ್ ನಂತರ ಅಂದ್ರೆ ಎರಡ್ ನೂರ ಎರಡ್ ಸಾವಿರದ ನಂತರ.
दोन हजार नंतर
ಹ್ಮ್ ಈಗ ಅವ್ರಿಗೆ ಸರ್, ಈಗ ಈಗಾಗಲೇ ಇವ್ರಿಗೆ ಪ್ರಶಸ್ತಿ ತೊಗೊಂಡ್ರೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ವಿಜಯಕರ ಸೂಪರ್ ಸ್ಟಾರ್ ಎಲ್ಲ ತೊಗೊಂಡ್ರು.
ಹ್ಮ್. ಹ್ಮ್.
ಆ ಪ್ರಶಸ್ತಿ ತೊಗೊಂಡ ಈಗ ಖುಷಿ ಅನ್ಸೈತೆ.
ಹ್ಮ್.
ಆತ ಹಿಂದಿನ ಪರಿಶ್ರಮ ಹೆಂಗೆ, ಏನು ಅನುಭವ ಹೆಂಗೈತಿ?
ಅಧ್ಯಕ್ಷ ಹತ್ತದಕ್ಕೆ ಅನುಭವ ಕಾಯ ಪ್ರಶಸ್ತಿ घेतल्यानंतर
प्रशस्ती पत्रक प्रशस्ती मिळालं त्यामुळे फारच आनंद झाला आहे, याबद्दल काही शंकाच नाही. परंतु हे आत्ता घेतल्यानंतर मला परत पुढे आणि काही तर नवीन करावं असं वाटतंय.
ಪ್ರಶಸ್ತಿ ತಗೊಂಡಾಗಿಂದ ಮತ್ತೆ ಏನ್ರ ಹೊಸಾದ್ ಏನ್ರ ಮಾಡ್ಬೇಕಂತ ಒಂದ್ ಉತ್ಸಾಹ ಬರ್ತೈತಿ ಅಂತಾರ, ಆನಂದ ಐತಿ
ಹ್ಮ್ ಹ್ಮ್ ಹ್ಮ್
हम्म, आनंद.
ಮಾಡ್ಬೇಕಂತ.
ಬರೀ ಅಂತಂದ್ರೆ ಹೊಲದಲ್ಲಿ ಯಾವ ತರ ಬೆಳೆ ಬೇಕು ಅಂದ್ರೆ ಮತ್ತೆ ನೋಡ್ಕೊಂಬರೋ ಮನೆ.
ಆಯ್ತು ರೀ.
हे माझे कांद्याचे सहा गुंठ्याचे क्षेत्र आहे. ह्यामध्ये साधारणतः मला तीन टनाचे उत्पादन मिळते. हे तीन टन माझे गिराईक हे फिक्स आहे. अं, साधारण मला दहा रुपये किलो असले तरी पण वीस रुपये आणि तीस रुपये किलो असले तरी पण वीस रुपये प्रमाणे माझे कांदा विकला जातो. या पद्ध- पद्धतीने तीन दोन सहा साधारण साठ हजाराचे उत्पादन यामध्ये मिळते.
ಇದು ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದಂತ ಇದೈತ್ರಿ. ಇದು ಉಳ್ಳಾಗಡ್ಡಿ. ಇದು ಆರು ಗುಂಟೆದಲ್ಲಿ ಮೂರು ಟನ್ ಅಂಟು ಬೆಳೆ ಬರುತ್ತದೆ. ಇಪ್ಪತ್ತು ರೂಪಾಯಿದಿಂದ ಫಿಕ್ಸ್ ರೇಟ್ದಿಂದ ಕೊಟ್ಟಿರ್ತದೆ. ಮೂವತ್ತು ರೂಪಾಯಿ ಆದ್ರೂ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಆದ್ರೂ ಇಪ್ಪತ್ತು ರೂಪಾಯಿ ಪರ್ಮನೆಂಟ್ ಗಿರಾಕಿ.
साठ हजार.
ಇದಕ್ಕಿಂತ ಮೊದಲು ಇದು ಉಳ್ಳಾಗಡ್ಡಿಗಿಂತ ಮೊದಲು ಇದ್ರ ತಮ್ಮ ಇದು ಈ ಥರ ತರು ಹಾಕಿರ್ತೀವಿ ರೀ. ಉಳ್ಳಾಗಡ್ಡಿ ತರು ಉಳ್ಳಾಗಡ್ಡಿ ತರು ಮಾರಿ ಇದನ್ನ ಹಚ್ಚಿರ್ತೇವೆ ರೀ. ಇದು ಒಂದು ಮೂರು ಮೂರು ಟನ್ ಆಗಿರ್ತೈತಿ. ಇಪ್ಪತ್ತು ರೂಪಾಯಿಲಿ ಹಿಡಿದ್ರೂ ಅರವತ್ತು ಸಾವಿರ ರೂಪಾಯಿ ಫಿಕ್ಸ್ ದರ ಇರಿ ಬರ್ತೈತ್ರಿ ನಮ್ಗೆ.
साधारण मी एक एकर केलेला आहे.
ಒಂದು ಎಕರೆ ಮಾಡ್ಯಾರ ತಂಬಾಕು ಇವ್ರು.
ಹ್ಮ್ ಅದು ಇಳುವರಿ ಎಷ್ಟು ಬರ್ತೈತಿ ಏನು?
ಇದರ ಇಳುವರಿ ಹದಿನೈದು ನೂರು ಕೆ ಜಿ ಐತ್ರಿ ಇದು.
ಹಾ ಹಾ ಮತ್ತ ಕಿಲೋಕ್ಕೆ ಹೆಂಗ್ ಕೊಡ್ತೀರಿ ನೀವು?
ಇದು ಕಿಲೋಕ್ ರೀ ರೇಟ್ ಒಂದು ನೂರ ಮೂವತ್ತು ರೂಪಾಯಿ ಕೆ ಜಿ,
ಒಂದು ನೂರ ಮೂವತ್ತು ರೂಪಾಯಿ ಕೆ ಜಿ ರೀ.
ಒಂದು ಕೆ ಜಿ.
ಒಂದು ಕೆಜಿ.
ಹಾಂ.
ಹಾಂ, ವರ್ಷಕ್ಕೆ ಮತ್ತೆ ಇಳುವರಿ ಎಷ್ಟು ಆಕೈತಿ ನಿಮ್ಗೆ? ಇದು ರೊಕ್ಕ ಎಷ್ಟು ಆಕೈತಿ ಒಂದು ಕೆಜಿ?
ಹಾ, ಹದಿನೈದು ನೂರು ಕೆಜಿ ಈಗ ಆಗೈತ್ರಿ ಇದು.
ಹಾಂ
ಇದ್ರದ್ದು ಒಂದ್ ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಆಗಿರ್ತೈತ್ರಿ.
ಹಾಂ ಒಂದು ಲಕ್ಷ ಐತ್ರಿ.
ಹ್ಮ್ ಐದ್ ತಿಂಗಳ ಬೆಳೆ ರೀ.
ಹ್ಞೂ, ವರ್ಷಕ್ಕೆ ಒಂದು ಬೆಳೆ ಎರಡು ಬೆಳೆ ತೆಗಿತೀರಿ?
ಇದಕ್ಕಿಂತ ಮೊದ್ಲು ಒಂದ್ ಬೆಳೆ ಇರ್ತೈತ್ರಿ, ತಂಬಾಕು ಇರಲ್ಲ, ಬೇರೆ ಇರ್ತೈತ್ರಿ ಬೆಳೆ.
ಹಾಂ, ಬೇರೆ ಇರ್ತೈತಿ. ಹಾಂ ಹಾಂ ಒಟ್ಟು ವರ್ಷಕ್ಕೆ ಒಂದು ತಂಬಾಕು ಬೆಳೆ ತೆಗಿತೀರಿ.
ಹಾ, ಇದು ಒಂದೇ ಬೆಳೆ ಇರ್ತದೆ ತಂಬಾಕು. ಹಾ ಹ್ಞೂ
ಒಂದು ಒಂದು ವರ್ಷಕ್ಕೆ ಒಂದು ಯಾಕೆ ಒಂದು ಸಲ ತಂಬಾಕು ಬೆಳೆ ತೆಗಿತೀರಿ, ಅದು ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಇನ್ಕಮ್.
ಹಾ, ಇನ್ಕಮ್.
ಹ್ಞೂ, ಮತ್ತು ಬೇರೆ ನೀವು ಪೀಕ್ ಮಾಡ್ರೆ ಅದು ಇನ್ಕಮ್ ಬರ್ತೈತಿ.
ಅದು ಈಗ ಶೇಂಗಾ ಹಾಕಿವ್ರಿ ಇಲ್ಲಿ.
ಅದ್ರ ಶೇಂಗಾ ಐತಿ ರೀ. ಹ್ಞೂ
ಹಾ, ಅದಕ್ಕ ಆ ಶೇಂಗಾ ಇಲ್ದ್ರನು ಈಗ ಇತ್ಕೋತೈತ್ರಿ ಅದು ಬೆಳಿಗ್ಗೆ.
ಹ್ಞೂ ಬೆಳೆ ಬೀಜ ಮಾಡ್ತಾರೆ, ಬೀಜ ಮಾಡ್ತಾರೆ.
ಹ್ಮ್ ಬೀಜಕ್ಕೆ ಬೀಜ ಕೊಟ್ಟಿರ್ತೀವ್ರಿ
ಹಾಂ
दोनशे दोनशे साठ रुपये.
ಅದನ್ನ.
ಹ್ಞೂ ಹ್ಞೂ
ಎರಡು ಎರಡ್ ನೂರ ಅರವತ್ತು ರೂಪಾಯಿ ಕೆಜಿಲಿ ಅದಕ್ಕೆ ಬೀಜ ಕೊಟ್ಟಿರ್ತೀವಿ ಕಾಯಿ.
ಹಾಂ ಮತ್ತೆ ಇದನ್ನ ಬಿಟ್ಟು ನೀವು ಏನು ಹೈನುಗಾರಿಕೆ ಯಾವ ಏನು ಮಾಡ್ಬೇಕು?
ಹಾ, ಹೈನುಗಾರಿಕೆನೂ ಐತ್ರಿ, ಆಕಳ ಐತ್ರಿ, ಮತ್ತೆ ಎಮ್ಮೆಗಳೂ ಇದಾವ್ರಿ.
ಹ್ಞೂ, ಬರೀ ಅಂತಂದ್ರೆ ಎಮ್ಮೆಗಳು ಯಾವ ಥರ ಅದಾವ ನೋಡ್ಕೊಂಬ್ರಿ.
ಈಗ ಐದು ಎಮ್ಮೆಗಳು ಇದಾವ್ರಿ ಇಲ್ಲಿ. ಟೋಟಲ್ ಐದು ಇದಾವ್ರಿ. ಅದ್ರ ಒಂದು ಕ್ವಾನ್ ಐತಿ, ಎರಡು ಕರುಗಳ, ಎರಡು ಎಮ್ಮೆಗಳು ಇದಾವ್ರಿ. ಎರಡು ಎಮ್ಮೆಗಳು ಇಲ್ಲಾಂದ್ರೂ ಎರಡು ಟೈಮ್ ಕೂಡಿಸಿ ಇಪ್ಪತ್ತು ಲೀಟರ್ ಹಾಲು ಆಗಿರ್ತೈತ್ರಿ. ಅದಲ್ದೆ ಒಂದು ಕ್ವಾನ್ ಐತ್ರಿ. ಆ ಕ್ವಾನ್ ಇದು ಸಣ್ಣ ಇದ್ದಾಗ ಮೂರುವರೆ ಸಾವಿರ ರೂಪಾಯಿ ತಂದಿತ್ತೈತ್ರಿ. ಅದು ಈಗ ಇಲ್ಲಾಂದ್ರೂ ಎರಡು ಎರಡೂವರೆ ಲಕ್ಷ ಮಾರುವಂತ ಕ್ವಾನ್ ಇದೆ. ಆಮೇಲೆ ಅದಕ್ಕೆ ದಿನ ಇನ್ಕಮ್ ಇಲ್ಲಾಂದ್ರೂ ಆ ಕ್ವಾನಿಂದ ಎರಡು ಎಮ್ಮೆಗಳು ಆದ್ರೂ ಬರ್ತಾವು. ಎರಡು ಎಮ್ಮೆಗಳು ಇಲ್ಲ ಅಂದ್ರೂ ನಾಲ್ಕುನೂರು ರೂಪಾಯಿ, ಎಂಟ್ನೂರು ರೂಪಾಯಿ ರೀ. ಆ ಕ್ವಾನದಿಂದನೇ ಕ್ವಾನಿಗೆ ತುಂಬ್ಸೋಕ್ ಬಿಡ್ತೇವ್ರಿ. ಆ ಒಂದು ಎಮ್ಮಿಗೆ ನಾಲ್ಕುನೂರು ರೂಪಾಯಿ ರೇಟ್ ಐತ್ರಿ. ಹಿಂಗೆ ಇಲ್ಲಾಂದ್ರೂ ಎರಡು ಕ್ವಾನ್ ಆದ್ರೂ ಎರಡು ಎಮ್ಮೆ ಆದ್ರೂ ಬರ್ತಾವ್ರಿ ಇಲ್ಲಿ. ಅದ್ರ ಇಲ್ಲಾಂದ್ರೂ ದಿನಕ್ಕೆ ಎಂಟ್ನೂರು ರೂಪಾಯಿ ಆಗಿರ್ತೈತಿ. ಆದ್ರೆ ಮತ್ತೆ ಕ್ವಾನ ಈ ಪ್ರಶಸ್ತಿ ಗಳಿಸೈತ್ರಿ ಎರಡು. ಅದಕ್ಕೆ ಎರಡು ಸಲ ನಾವು ಮೇವು ಹಾಕ್ತೇವ್ರಿ, ಮುಂಜಾನೆ ಮತ್ತು ಸಂಜೆ ಹೊತ್ತ. ಮತ್ತೆ ಎರಡು ಸಲ ಬಾಳ ಹಾಕಿರ್ತೀವಿ. ಮತ್ತೆ ಇದು ಏನಿದೈತಿ ಕಚರ ಐತ್ರಿ, ಇದು ಹದಿನೈದು ತಿಂಗಳ ತಿಂಗಳಿಗೆ ಒಮ್ಮೆ ನಾವು ತೆಗಿತೇವ್ರಿ. ಇದರಿಂದ ಗೊಬ್ಬರ ಡಬಲ್ ಆಗಿರ್ತೈತ್ರಿ, ದುಪ್ಪಟ್ಟಾಗಿರ್ತೈತ್ರಿ ಗೊಬ್ಬರ. ಇಲ್ಲಿ ಏನೈತ್ರಿ, ಅದ ಬೇಕಾದಾಗ ಅವತ್ಕ ಒಣ ಮೇವು ತಿನ್ಬೇಕು. ಇಲ್ಲಿ ಬೇಕಾದವು ಇಲ್ಲಿ ಹಸಿ ಮೇವು ಐತ್ರಿ. ಇಲ್ಲಿಂದ ಹಸಿ ಮೇವು ತಿನ್ನಿಸ್ತೇವೆ. ಮತ್ತೆ ನೀರು ಕುಡಿಬೇಕಾದ್ರೆ ಇಲ್ಲ ಐತಿ, ಅವತ್ತಿಗೆ ಬೇಕಾದಾಗ ನೀರು ಕುಡಿಬೇಕ್ರಿ. ಇಲ್ಲಿ ನೀರ್ ಐತ್ರಿ, ಬೇಕಾದಾಗ ಹಿಂಗೆ ನೀರು ಬರ್ತದೆ.
ಬರ್ಲಿ.
ಬಿಸಿಲಿಂದಾಗ ಗಾ ತಂಪಾಗಿ ಇಲ್ಲಿ ತಲಾವ್ ಕಟ್ಸೇವ್ರಿ. ತಲಾವ್ದಾಗ ಹೋಗಿ ಬೇಕಾದಷ್ಟು ನಿಂತು ಇಲ್ಲಿ ಮ್ಯಾಗ ಬರ್ತಾವ. ಮ್ಯಾಗ ಬೇಕಾದ್ರೆ ಇಲ್ಲಿ ಬಿಸಿಲಾಗ ನಿಲ್ಬೇಕ್ರಿ ಅವು. ಇಲ್ಲ ಆಯ್ತು ನೆಳ್ ಬೇಕಾದ್ರೆ ಈಚಿಗೆ ನೆಳ ಮಾಡೇವ್ರಿ ಸೈಡ್. ಇಲ್ಲಿ ನೆಳ ಐತ್ರಿ, ಇಲ್ಲಿ ನೆಳಾಗ ನಿಲ್ತಾವ್ರಿ ಅವು. ಬೇಕಾದಾಗ ಅಲ್ಲಿ ಮೇವು ತಿಂತಾವ್ರಿ, ಬೇಕಾದಾಗ ಅಲ್ಲಿ ನೀರ್ ಕುಡಿಬೇಕ್ರಿ, ಬೇಕಾದಾಗ ಇಲ್ಲಿ ಒಣ ಮೇವು ತಿನ್ಬೇಕ್ರಿ. ಕೃಷಿ ಅಧಿಕಾರಿಗಳು ಬರ್ತಾರ್ರಿ, ಅವರು ಮಾಹಿತಿ ತಕ್ಕೊಂತಿರ್ತಾರು. ಅದಲ್ಲದೆ ರೈತರು ಬಿ ಬರ್ತಾರ್ರಿ, ರೈತರು ಬಿ ಮಾಹಿತಿ ತಕೊಂತಿರ್ತಾರು. ಮತ್ತ ಅದಲ್ಲದೆ ಸಾ ಶಿಕ್ಷಣದಲ್ಲಿ ಇರುವ ಮಕ್ಕಳೆಲ್ಲ ಬರ್ತಾರ್ರಿ, ಇಲ್ಲಿ ಶಾಲಿ ಹುಡುಗರು ಬರ್ತಾರ್ರಿ, ಅವರು ಇವ್ರ ಕಡೆದ ಮಾರ್ಗದರ್ಶನ ತಗೊಂಡ್ ಹೋಗಿರ್ತಾರ್ರಿ.
ಸರಿ, ಟ್ಯಾಂಕ್ ಕಟ್ಕೊಂಡು ಕಟ್ಕೊಂಡಿದ್ದಾರೆ ಇವಾಗ.
ಹ್ಮ್.
ಈ ಇದು ಇದು ಕಟ್ಟಿ ಹೆಂಗ್ ಪ್ಲಾನ್ ಮಾಡ್ರಿ, ಯಾವ ಉದ್ದೇಶಕ್ಕೆ ಮಾಡ್ರಿ ಅದು?
सर, सुरुवातीला लाईट प्रॉब्लेम असल्यामुळं आमच्या तंबाखू तरूला पाण्याचा मोठा प्रॉब्लेम यायचा.
ಹ್ಮ್.
त्यासाठी मी स्वतःच्या खर्चानं ते टाकी बांधून यासाठी तंबाखूच्या तरूला किंवा घरामध्ये किंवा जनावरांनी सगळ्यांनी पाण्याचा पुरवठा करतोय.
ಆದ್ರಿಂದ ಇವ್ರಿಗೆ ಮೊದ್ಲು ಏನಾಗೈತ್ರಿ, ಲೈಟ್ ವಿದ್ಯುತ್ ಸಮಸ್ಯೆ ಐತ್ರಿ. ವಿದ್ಯುತ್ ಸಮಸ್ಯೆ ಇದ್ರಿಂದ ಅವ್ರಿಗೆ ನೀರ್ ಬೇಕಾದಾಗ ಸಿಗಲಾಗ್ತಿತ್ತು. ಅದಕ್ಕಾಗಿ ಸ್ವಂತ ತಮ್ಮ ಇದರಿಂದ ಕಟ್ಟ್ಯಾರ್ರಿ. ಆದ್ರಿಂದ ಅವ್ರು ಅಡಿಗೆಗಾಗ್ಲಿ, ದನಗಳಾಗ್ಲಿ, ಮನೆಗಾಗ್ಲಿ ಬೇಕಾದಾಗ ನೀರ್ ಹಾಯ್ತೈತ್ರಿ.
ಈ ಕರೆಂಟ್ ಸಮಸ್ಯೆಗಾಗಿ ಕಟ್ಟಿರೋದು.
ಕರೆಂಟ್ ಸಮಸ್ಯೆಗಾಗಿ ಇವ್ರು ಕಟ್ಟ್ಯಾರ.
ಹ್ಮ್. ಈ ತಮ್ಮ ಹೊಲಗಳ ಬೆಳೆಗೂ ಆತು, ಎಮ್ಮೆಗಳಿಗೂ ಆತು, ಮನೆಗೂ ಆತು.
ಕರೆಂಟ್ ಸಮಸ್ಯೆಗಾಗಿ. ಹಾ, ಬೆಳಿಗ್ಗೂ ಆಯ್ತು, ಹಾ, ಮನೆಗೂನು ಆಯ್ತು, ದನಗಳಿಗೂ ಆಯ್ತು.
ಹ್ಮ್. ಸುಮಾರು ಎಷ್ಟು ಖರ್ಚು ಮಾಡಿರ್ಬೋದು ಅದಕ್ಕೆ?
दीड लाख रुपये.
ಹ್ಮ್, ಒಂದು ಐ- ಒಂದ್ ಲಕ್ಷದ ಐವತ್ ಸಾವಿರ.
ದೇಡ್ ಲಕ್ಷ ದೇಡ್ ದೇಡ್ ಲಕ್ಷ ರೂಪಾಯಿ ಖರ್ಚು ಮಾಡ್ತಾವ. ಎಷ್ಟು ವರ್ಷ ಕಟ್ಟಿರೋದು?
ಇ- ಇಲ್ಲಾಂದ್ರೆ ನಾವು ಹತ್ತು ಹನ್ನೆರಡು ವರ್ಷ ಆಯ್ತು, ಪಂದ್ರ ವರ್ಷ ಅಲ್ಲ.
हे दहा पंधरा वर्ष.
ಅವತ್ತಿಂದ ನೀವು ಯಾವ್ದು ಲೈಟ್ ಅಡಿಕೆ ಹಂಗಿಲ್ಲ, ಏನಿಲ್ಲ.
ಹಾ ಹಾ ಕಳ್ಸೋದು.
ಲೈಟ್ ಇದ್ರೆ ನೀರು ತುಂಬಿಸೋದು, ಹೊಲಕ್ಕೆ ಕಳ್ಸೋದು. ಇಷ್ಟೊತ್ತು ತನಕ ಒಂದು ಕೃಷಿ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಅಂತ ನಮ್ಮ ವಿನಾಯಕ್ ಕಿಲ್ಲೆದಾರ ಒಂದು ಧನ್ಯವಾದಗಳನ್ನ. ಪಾಪ ಅವರು ಹುಟ್ಟಿ ಬಂತದೆಲ್ಲ ಮಹಾರಾಷ್ಟ್ರದಲ್ಲಿ, ಮತ್ತು ಅವ್ರ ಎಜುಕೇಶನ್ ಮಹಾರಾಷ್ಟ್ರ ಇದೆ. ಆದ ಕಾರಣ ಅವ್ರು ಕನ್ನಡ ಭಾಷೆ ಬರೋದಿಲ್ಲ. ಅದಕ್ಕಾಗಿ ಅವ್ರನ್ನ ರೇಟ್ ಹಾಕೋರು ಇವ್ರನ್ನ ನಡೆ ಕಟ್ಕೊಂಡು ನಾವು ಅವ್ರ ಮರಾಠಿಯಲ್ಲಿ ಹೇಳ್ತಿದ್ರು, ಅವ್ರು ಕನ್ನಡದಲ್ಲಿ ಹೇಳ್ತಿದ್ರು. ಈ ಸ್ವಲ್ಪ ಭಾಷೆ ಪ್ರಾಬ್ಲಮ್ ಆಗಿದೆ ಈ ವಿಡಿಯೋ ಮಾಡ್ಬೇಕಾದ್ರೆ. ರೈತ ಬಂದ್ರೆ ಸ್ವಲ್ಪ ಎಲ್ಲ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೋದನು. ಇಷ್ಟೊತ್ತು ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟೆ ಸರ್, ತಮ್ಮ ಧನ್ಯವಾದಗಳು ಸರ್.